ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ವಾರ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಜೂನ್ ಇಪ್ಪತ್ತೊಂಬತ್ತು ಭಾನುವಾರದಿಂದ ಜುಲೈ ಐದು ಶನಿವಾರದವರೆಗಿನ ವಾರ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೊದಲಿಗೆ ವಾರದ ಪಂಚಾಂಗದ ವೈಶಿಷ್ಟ್ಯ ತಿಳಿದುಕೊಳ್ಳುವಂಥದ್ದು. ಜೂನ್ ಇಪ್ಪತ್ತೊಂಬತ್ತು ಭಾನುವಾರ ಆಷಾಢ ಶುಕ್ಲ ಚತುರ್ಥಿ ಅಥವಾ ಚೌತಿ ತಿಥಿ, ಆಶ್ಲೇಷ ನಕ್ಷತ್ರ, ವಜ್ರಯೋಗ, ಭದ್ರಕರ್ಣ ಇರುವಂಥ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಆಷಾಢ ಮಾಸವಾಗಿರೋ ಕಾರಣ ಅಲ್ಲಿ ವಿಶೇಷವಾದ ಶುಭ ಕಾರ್ಯ ಇತ್ಯಾದಿಗಳೆಲ್ಲ ವರ್ಜ್ಯವಾಗಿರುತ್ತೆ. ಹಾಗಾಗಿ ಸಾಮಾನ್ಯವಾದ ದಿನ ಎಂದು ಕಂಡುಬರುತ್ತೆ. ಇನ್ನು ಮೂವತ್ತನೇ ತಾರೀಕು ಜೂನ್ ಮೂವತ್ತು ಸೋಮವಾರ ಆಷಾಢ ಶುಕ್ಲ ಪಂಚಮಿ ತಿಥಿ, ಮಖ ನಕ್ಷತ್ರ, ಸಿದ್ಧಯೋಗ, ಬಾಲವಕರಣ ಇರುವಂಥ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಯಾವುದೇ ರೀತಿಯ ಕೃಷಿ ಸಂಬಂಧಿತ ಕೆಲಸ, ವ್ಯಾಪಾರ ಸಂಬಂಧಿತ ಕೆಲಸ, ಉದ್ಯಮ ಸಂಬಂಧಿತ ಕೆಲಸ ಕಾರ್ಯಗಳನ್ನು ಈ ದಿನ ಸೋಮವಾರದಂದು ಮಾಡಬಹುದಾಗಿದೆ. ಇನ್ನು ಜುಲೈ ಒಂದು ಮಂಗಳವಾರ, ಈ ವಾರದ ಈ ಮಾಸಿಕವಾದ ತಿಂಗಳು ಬದಲಾಗುತ್ತೆ. ಜುಲೈ ಒಂದನೇ ತಾರೀಕು ಮಂಗಳವಾರ ಆಷಾಢ ಶುಕ್ಲ ಷಷ್ಠಿ ತಿಥಿ ಬರುತ್ತೆ. ಹುಬ್ಬ ನಕ್ಷತ್ರ, ವ್ಯತಿಪಾತ ಯೋಗ, ತೈತಿಲ ಕರ್ಣ ಇರುವಂಥದ್ದು. ಈ ದಿನ ಸ್ಕಂದ ಷಷ್ಠಿ ಅಂದರೆ ಪ್ರತಿ ತಿಂಗಳು ಬರುವಂಥ ಶುಕ್ಲ ಷಷ್ಠಿಯನ್ನು ಸ್ಕಂದ ಷಷ್ಠಿ ಅಥವಾ ಸುಬ್ರಹ್ಮಣ್ಯನಿಗೆ ಸಂಬಂಧವಾದ ಯಾವುದೇ ರೀತಿಯ ಪೂಜೆ ಪುನಸ್ಕಾರ, ಅಂಥ ದೇವಾಲಯಗಳ ಸಂದರ್ಶನ ಅಥವಾ ಸುಬ್ರಹ್ಮಣ್ಯನಿಗೆ ಸಂಬಂಧಿಸಿ ವ್ರತ ನಿಯಮ ಉಪವಾಸ ನಿಷ್ಠೆಗಳನ್ನು ಮಾಡಲಿಕ್ಕೆ ಉತ್ತಮ. ಯಾಕಂದರೆ ಮಂಗಳವಾರ ಬಂದಂತಹ ಷಷ್ಠಿ ಶ್ರೇಷ್ಠವಾದ ಒಂದು ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಆಷಾಢ ಮಾಸದಲ್ಲಿ ಬರುವಂಥ ಈ ಮಂಗಳವಾರ ಬರುವಂಥ ಶ್ರೀ ಶ್ರೀ ಶುಕ್ಲ ಷಷ್ಠಿಯಂದು ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟ ಹರಕೆಗಳನ್ನು ಮಾಡಿಕೊಳ್ಳಲು ಸಹ ಉತ್ತಮವಾದ ಆಯ್ಕೆ. ಮದುವೆ, ಸಂತತಿ ಅಥವಾ ಆರೋಗ್ಯದ ವಿಚಾರವಾಗಿ ಸಹ, ಉದ್ಯೋಗದ ವಿಚಾರವಾಗಿ ಸಹ ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರಗಳಿಗೆ ಹರಕೆಯನ್ನು ಎಂದು ಕಟ್ಟಿಕೊಳ್ಬೋದಾಗಿದೆ. ಇನ್ನು ಇದು ಸಾಮಾನ್ಯವಾದ ದಿನ ಎಂದು ಕಂಡು ಬರುತ್ತೆ. ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಇನ್ನು ಎರಡನೇ ತಾರೀಕು ಬುಧವಾರ ಶುಕ್ಲ ಸಪ್ತಮಿ, ಉತ್ತರ ನಕ್ಷತ್ರ, ವರಿಯಾನ್ ಯೋಗ, ವಣಿಕರಣ ಇರುವಂಥದ್ದು ಉತ್ತಮ ದಿನ ಆಗಿರುತ್ತೆ. ವ್ಯಾಪಾರ ವ್ಯವಹಾರ ವಾಣಿಜ್ಯ ಅಥವಾ ಒಪ್ಪಂದ ಸಹಿ ರಿಜಿಸ್ಟ್ರೇಷನ್ ಇತ್ಯಾದಿಗಳನ್ನು ಮಾಡಿಕೊಳ್ಳಿಕ್ಕೆ ಉತ್ತಮವಾದ ಆಯ್ಕೆ ಆಗಿರುವಂಥ ದಿನ ಆಗಿರುತ್ತೆ ಬುಧವಾರ ಶುಕ್ಲ ಸಪ್ತಮಿ ಇರುವಂಥದ್ದು. ಇನ್ನು ಮೂರನೇ ತಾರೀಕು ಗುರುವಾರ ಜುಲೈ ಮೂರು ಗುರುವಾರ ಶುಕ್ಲ ಅಷ್ಟಮಿ, ಹಸ್ತ ನಕ್ಷತ್ರ, ಪರಿಘ ಯೋಗ, ಭಾವಕರಣ ಬರುವಂಥದ್ದು. ಶುಕ್ಲ ಷಷ್ಠಮಿ ಎಂದು ದುರ್ಗಾ ಅಷ್ಟಮಿ ಎಂದು ಪರಿಗಣನೆ ಮಾಡ್ತಾರೆ. ಹಾಗಾಗಿ ದುರ್ಗೆ ಅಥವಾ ಅಮ್ಮನವರಿಗೆ ಸಂಬಂಧಪಟ್ಟ ಯಾವುದೇ ಭಕ್ತಿ ಅನುಷ್ಠಾನಗಳನ್ನು, ಸ್ತುತಿ ಸ್ತೋತ್ರಗಳನ್ನು, ಲಲಿತಾ ಸ್ತೋತ್ರ, ಲಲಿತಾ ಅಷ್ಟೋತ್ರ, ಲಲಿತಾ ಸಹಸ್ರನಾಮ ಇತ್ಯಾದಿಗಳನ್ನು ಅನುಷ್ಠಾನ ಮಾಡಿಕೊಂಡು ಅಮ್ಮನವರಿಗೆ ಸಂಬಂಧಪಟ್ಟ ಏನೋ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳಿಕ್ಕೆ ಉತ್ತಮವಾದ ಆಯ್ಕೆ ಮೂರನೇ ತಾರೀಕು ಗುರುವಾರ.
ಇನ್ನು ಜುಲೈ ನಾಲ್ಕು ಶುಕ್ರವಾರ ಆಷಾಢ ಶುಕ್ಲ ನವಮಿ ತಿಥಿ, ಚಿತ್ರಾ ನಕ್ಷತ್ರ, ಶಿವಯೋಗ, ಕೌಲವಕರಣ ಇರುವಂಥ ದಿನ. ಪ್ರತಿ ಆಷಾಢದ ಒಂದು ಶುಕ್ರವಾರದಂದು ಆಷಾಢ ಲಕ್ಷ್ಮೀ ಪೂಜೆ ಅಂತ ಮಾಡುವಂಥ ಕೆಲವರು ಪದ್ಧತಿಯನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ಅಂಥವರು ಆಷಾಢ ಲಕ್ಷ್ಮಿ ವ್ರತವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಅಥವಾ ಮಾಮೂಲಿಯಾಗಿ ಮಾಡುವಂಥ ಯಾವುದೇ ರೀತಿಯ ಲಕ್ಷ್ಮಿಗೆ ಸಂಬಂಧಪಟ್ಟ ಸ್ತುತಿ, ಶ್ಲೋಕ, ಪ್ರಾರ್ಥನೆ, ಅನುಷ್ಠಾನಗಳನ್ನು ಸಹ ಮಾಡ್ಬೋದು. ನಾಲ್ಕನೇ ತಾರೀಕು ಶುಕ್ರವಾರ. ವಾರದ ಕೊನೆಯ ದಿನ ಶನಿವಾರ ಆಷಾಢ ಶುಕ್ಲ ದಶಮಿ ತಿಥಿ, ಸ್ವಾತಿ ನಕ್ಷತ್ರ, ಸಿದ್ಧಯೋಗ, ಗರಜೀಕರಣ ಇರುವಂಥದ್ದು ಸಾಮಾನ್ಯ ದಿನ ಆಗಿರುತ್ತೆ. ಯಾವುದೇ ರೀತಿಯ ದಾನ ಧರ್ಮಾದಿಗಳನ್ನು ಮಾಡಲಿಕ್ಕೆ ಅಥವಾ ಶನಿ ಮಹಾರಾಜರು, ಆಂಜನೇಯ ಮುಂತಾದ ದೇವಾಲಯಗಳ ಸಂದರ್ಶನಕ್ಕೆ, ವೆಂಕಟೇಶ್ವರ, ಶ್ರೀನಿವಾಸ ಮುಂತಾದ ಕ್ಷೇತ್ರಗಳಲ್ಲಿ ಸೇವೆಗಳನ್ನು ಸಲ್ಲಿಸಲಿಕ್ಕೆ, ಅದು ಯಾವುದೇ ರೀತಿಯ ದೋಷ ಪರಿಹಾರಾರ್ಥವಾಗಿ ಕೆಲಸಗಳನ್ನು ಮಾಡಲಿಕ್ಕೆ ಉತ್ತಮವಾದ ದಿನ ಆಗಿರುತ್ತೆ ಶನಿವಾರ ಐದನೇ ತಾರೀಕು. ಇವೆಲ್ಲವೂ ಈ ವಾರದ ಪಂಚಾಂಗದ ವೈಶಿಷ್ಟ್ಯಗಳನ್ನು ಗಮನಿಸಿದಾಗಿದೆ. ಇನ್ನು ಒಂದೊಂದಾಗಿ ರಾಶಿಗಳ ಭವಿಷ್ಯವನ್ನು ಗಮನಿಸೋಣ. ಮೊದಲು ಮೇಷರಾಶಿ. ಮೇಷರಾಶಿಗೆ ವಾರದ ಆರಂಭ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಭಾನುವಾರ, ಸೋಮವಾರ ಸಾಮಾನ್ಯವಾದ ಫಲಗಳು ಕಂಡುಬರ್ತವೆ. ಆ ಬಳಿಕ ಬರುವಂಥ ಐದು ದಿನಗಳು ನಿಮಗೆ ಉತ್ತಮವಾದ ಫಲವನ್ನು ಕೊಡ್ತವೆ. ಮಂಗಳವಾರ, ಬುಧವಾರ, ಗುರುವಾರದಿಂದ ಮಂಗಳವಾರದಿಂದ ಶನಿವಾರದವರೆಗೆ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಆ ನಾಲ್ಕು ದಿನಗಳು, ಐದು ದಿನಗಳು ನಿಮಗೆ ವಿಶೇಷವಾದ ಉತ್ತಮ ಫಲಗಳು. ಚಂದ್ರನ ಬೆಂಬಲ ಇರುವಂಥದ್ದು. ಜೊತೆಗೆ ವಾರ ಪೂರ್ತಿ ಸೂರ್ಯನ ಒಂದು ಅನುಗ್ರಹ. ಹಾಗಾಗಿ ಸೂರ್ಯ ಚಂದ್ರರ ಅನುಗ್ರಹ ನಿಮಗೆ ಈ ವಾರದಲ್ಲಿ ವಿಶೇಷವಾದ ಶುಭಫಲವನ್ನು ಕೊಡ್ತವೆ. ಆರಂಭದ ಭಾನುವಾರ, ಸೋಮವಾರ ಚಂದ್ರ ಅನುಗ್ರಹ ಕಡಿಮೆ ಇದ್ದರೂ ಸೂರ್ಯ ಅನುಗ್ರಹ ಇದ್ದೇ ಇರುತ್ತೆ. ಜೊತೆಗೆ ಅಲ್ಲಿ ನಿಮಗೆ ಬುಧ ಅನುಗ್ರಹ ಇರುವಂಥದ್ದು, ರಾಹುವಿನ ಬೆಂಬಲ ಇರುವಂಥದ್ದು, ಶುಕ್ರನ ಬೆಂಬಲ ಇರುವಂಥದ್ದು. ಹಾಗಾಗಿ ಅಲ್ಲಿ ಒಂದು ಪಂಚಗ್ರಹಗಳ ಅನುಕೂಲತೆಗಳು ನಿಮಗೆ ಯಶಸ್ಸನ್ನು, ಲಾಭವನ್ನು ಈ ವಾರದ ಆರಂಭದಲ್ಲಿ ಕೊಡ್ತಾ ಇರ್ತವೆ. ಈ ವಾರದಲ್ಲಿ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಥವಾ ಯಾವುದೇ ರೀತಿಯ ಪೆಟ್ಟಿಗೆದ್ದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಉತ್ತಮವಾದ ಆಯ್ಕೆ. ಯಾರನ್ನು ಭೇಟಿಯಾಗಬೇಕು, ರಾಜಕೀಯ ಮೂಲ, ಸರ್ಕಾರಿ ಮೂಲ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಬೇಕು ಅನ್ನೋರು ಈ ವಾರ ಪೂರ್ತಿ ಪ್ರಯತ್ನ ಮಾಡ್ಬೋದು. ಅಥವಾ ಭೂಮಿಗೆ ಸಂಬಂಧಪಟ್ಟ ದಾಖಲೆ, ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ ಕಾರ್ಯಗಳು ಮಾಡುವಂಥದ್ದು ಸಹ ಈ ವಾರದಲ್ಲಿ ಉತ್ತಮವಾದ ಆಯ್ಕೆ ಆಗಿರುತ್ತೆ. ಹಾಗಾಗಿ ಹಲವಾರು ನಿಮ್ಮ ಇಷ್ಟಾರ್ಥಗಳು ಈಡೇರುವಂಥದ್ದು. ಅಥವಾ ಕೃಷಿ ಚಟುವಟಿಕೆ, ಉದ್ಯಮ, ವ್ಯಾಪಾರ ಮಾಡೋರಿಗೆ ಅದರಲ್ಲಿ ಪ್ರಗತಿಯಾಗುತ್ತೆ. ವಿದ್ಯಾರ್ಥಿಗಳಿಗೂ ಒಂದು ಉತ್ತಮ ಫಲ ಇರುತ್ತೆ. ಮೇಷರಾಶಿಯವರು ಜ್ಞಾಪಕ ಇಟ್ಕೊಳ್ಳಿ, ನಿಮಗೆ ಸಾಡೆ ಸಾತಿಯ ಪ್ರಭಾವ ಅಥವಾ ಇತರ ಗ್ರಹಗಳ ಒಂದು ಅಡ್ಡ ಪರಿಣಾಮಗಳು ಈ ಸಂವತ್ಸರದಲ್ಲಿ ಜಾಸ್ತಿ ಇರುತ್ತೆ. ಕೇವಲ ಮಧ್ಯೆ ಮಧ್ಯೆ ಇಂಥ ಒಂದು ಉತ್ತಮ ಅನುಕೂಲತೆಗಳು ಬರ್ತಾ ಇರ್ತವೆ. ಹಾಗಾಗಿ ಈ ವಾರದಲ್ಲಿ ಅಂಥ ಒಂದು ಉತ್ತಮ ಅನುಕೂಲತೆ ಬಂದಿದೆ. ವಾರ ಪೂರ್ತಿ ನಿಮಗೆ ಚರಿ ರವಿಚಂದ್ರರ ವಿಶೇಷವಾದ ಒಲುಮೆ ಇರುವ ಕಾರಣ ಹಲವಾರು ನಿಮ್ಮ ಪೆಂಡಿಂಗ್ ಇದ್ದದನ್ನು ಕೆಲಸಗಳನ್ನು ಮಾಡಿಕೊಳ್ಳಿ. ಹಿಂದೆ ಹಿನ್ನಡೆ ಆಗಿದ್ದು, ಹಿಂದೆ ಸೋಲಾಗಿದ್ದು ಅಥವಾ ಹಿಂದೆ ನಷ್ಟ ಆಗಿದ್ದನ್ನು ಭರ್ತಿ ಮಾಡಲಿಕ್ಕೆ ಈಗ ಅವಕಾಶ ಈ ವಾರದಲ್ಲಿ ಬಂದಿದೆ. ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಈ ಮಂಗಳವಾರದಿಂದ ನಿಮಗೆ ಶನಿವಾರದವರೆಗೂ ಉತ್ತಮ ಸುಖ, ಶಾಂತಿ, ಲಾಭ, ನೆಮ್ಮದಿ, ಜಯಗಳಿರ್ತವೆ. ಇಷ್ಟಗಳು ಸಿದ್ಧಿಯಾಗುವಂಥ ಅಪೂರ್ವವಾದ ಅವಕಾಶ ಇರುತ್ತೆ. ಅದರಲ್ಲೂ ವಾರದ ಕೊನೆಯ ಭಾಗ ಶುಕ್ರವಾರ, ಶನಿವಾರ ಹಾಗೆ ಅನಿರೀಕ್ಷಿತ ಲಾಭ, ನಿರೀಕ್ಷಿತ ಲಾಭ, ಜೊತೆಗೆ ಆಕಸ್ಮಿಕ ಧನಾಗಮ ಮುಂತಾದ ಯೋಗಗಳು ಸಹ ಕಂಡು ಬಂದಿವೆ. ಹಾಗಾಗಿ ಇವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ವಾರದಲ್ಲಿ ನೀವು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಆರೆಂಜ್, ಸ್ನೋ, ಗ್ರೇ, ವೈಟ್ ಮತ್ತು ಗ್ರೀನ್ ಬಣ್ಣಗಳನ್ನು ಬಳಸ್ಕೋಬೋದು. ಸಂಖ್ಯೆಗಳು ಒಂದು ಎರಡು ನಾಲ್ಕು ಐದು ಆರು, one two four five six ಎಂಬಂಥ ಸಂಖ್ಯೆಗಳನ್ನು ಬಳಸ್ಕೋಬೋದು. ಪಂಚಗ್ರಹಗಳ ಕೃಪೆಯಿಂದ ಎಲ್ಲ ಮೇಷರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ವಾರದ ಆರಂಭ ಅಷ್ಟೇನೂ ಅಲ್ಲಿ ಚಂದ್ರ ಬಲದ ಕೊರತೆ ಇರುತ್ತೆ. ಆದರೆ ನಿಮಗೆ ಇರತಕ್ಕಂತಹ ಗುರು ಶುಕ್ರರ ಅನುಗ್ರಹ, ರಾಹುವಿನ ಬೆಂಬಲ, ಶನಿ ಮಹಾರಾಜ ಬೆಂಬಲ ಅವೆಲ್ಲವೂ ನಿಮಗೆ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟು ಯಾವುದೇ ತೊಂದರೆ ಇಲ್ಲ. ಆದರೆ ಆರಂಭದ ದಿನದಲ್ಲಿ ಸ್ವಲ್ಪ ಈ ಮಾತಿನ ಚಕಮಕಿ ಆಗುತ್ತೆ. ಕಿರಿಯರಲ್ಲಿ ವಿರೋಧ, ಕಿರಿಯರಿಂದ ನಿಮಗೆ ಏನಾದ್ರು ತೊಂದರೆಗಳು, ಕಿರಿಯರಿಂದ ಅವಮಾನಕರ ಘಟನೆಗಳು ಆಗ್ಬೋದು. ಹಾಗಾಗಿ ಆರಂಭದ ದಿನ ಸ್ವಲ್ಪ ಭಾನುವಾರ, ಸೋಮವಾರ ಇಂತಹ ವಿಚಾರಗಳಿಗೆ ಎಚ್ಚರ. ಜೊತೆಗೆ ಕಿರಿಯರ ಜೊತೆಗೆ ಯಾವುದೇ ಮಾತಿನ ಚಕಮಕಿ ಆಗದಂತೆ ಗಮನಿಸುವಂಥದ್ದು. ಆ ಬಳಿಕ ಬರುವಂಥ ಸೋಮವಾರ ಬಳಿಕ ಮಂಗಳವಾರ, ಬುಧವಾರ, ಗುರುವಾರ ಇದು ನಿಮಗೆ ಹಣಕಾಸು, ಆರೋಗ್ಯ ವಿಚಾರವಾಗಿ ಏನೂ ಪ್ರಾಬ್ಲಮ್ ಇಲ್ಲ, ಚೆಂದ ಚೆನ್ನಾಗಿರುತ್ತೆ. ಇಲ್ಲಿ ವೈಯಕ್ತಿಕ ಬಾಂಧವ್ಯ, ರಿಲೇಷನ್ಶಿಪ್ಪು, ಮಾತು ನಡವಳಿಕೆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಹಾಗಾಗಿ ವಾರದ ಆರಂಭದಿಂದ ನೀವು ಗುರುವಾರದವರೆಗೂ ಹಾಗೆ ವೈಯಕ್ತಿಕ ವಿಚಾರ, ನಡವಳಿಕೆ ಜೊತೆಗೆ ಬಾಂಧವ್ಯ, ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ, ಮನೆ ಸದಸ್ಯರ ಜೊತೆಗೆ, ತಂದೆ ತಾಯಿ ಜೊತೆಗೆ ಅಥವಾ ಸ್ನೇಹಿತರ ಜೊತೆಗೆ ಬಾಂಧವ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕು. ಅಲ್ಲಿ ಪರಸ್ಪರ ವಾಗ್ವಾದ, ಪರಸ್ಪರ ದೋಷಾರೋಪ ಆಗುವಂಥದ್ದು, ನಿಮ್ಮ ಮೇಲೆ ಅವರೇನಾದರೂ ಕೆಟ್ಟ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು ಅಥವಾ ನಿಮ್ಮ ಮೇಲೆ ಸುಳ್ಳು ಕಂಪ್ಲೇಂಟನ್ನು, ದೂರನ್ನು ಮಾಡುವಂಥದ್ದೆಲ್ಲ ಅಂಥ ಸನ್ನಿವೇಶಗಳು ಆಗ್ಬೋದು. ಹಾಗಾಗಿ ಆರಂಭದ ಈ ಐದು ದಿನಗಳ ಅಂಥ ಒಂದು ಎಚ್ಚರಿಕೆ. ಇನ್ನು ವಾರದ ಕೊನೆಯ ದಿನ ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ಫಲಿತಾಂಶಗಳು ಬರ್ತವೆ. ನಾಲ್ಕು ಐದರಲ್ಲಿ ಅಲ್ಲಿ ಶುಕ್ರವಾರ, ಶನಿವಾರ ವಿಶೇಷವಾದ ಶುಭಫಲ, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥದ್ದು, ಯಾವುದೇ ಕೆಲಸ ಮಾಡಿದರೆ ಅಲ್ಲಿ ಜಯ ಸಿಗುವಂಥದ್ದು, ಜೊತೆಗೆ ನಿರೀಕ್ಷಿತ ಅನಿರೀಕ್ಷಿತ ಲಾಭ, ಹಿಂದೆ ಮಾಡಿದ ಪ್ರಯತ್ನಗಳ ರಿಸಲ್ಟ್ಗಳು ಇಂದು ಬಂದು ಅದರಲ್ಲಿ ನಿಮಗೆ ಆಯ್ಕೆ ಆಗುವಂಥ ಒಂದು ಫಲಿತಾಂಶ ವಿದ್ಯಾರ್ಥಿಗಳಿಗೆ ಬರ್ಬೋದು. ವಾರಪೂರ್ತಿ ಗುರುಬಲದ ಅನುಕೂಲತೆ ಇದೆ. ವಿಶೇಷವಾಗಿ ಅಲ್ಲಿ ಶುಕ್ರನ ಅನುಗ್ರಹ ಕಾರಣ ವಾರಪೂರ್ತಿ ಹಣಕಾಸಿಗೆ ಏನು ತೊಂದರೆ ಇಲ್ಲ. ಭಾನುವಾರದಿಂದ ನಿಮಗೆ ಶನಿವಾರದವರೆಗೂ ಹಣಕಾಸು, ಆರೋಗ್ಯ ಇವೆಲ್ಲ ಉತ್ತಮವಾಗಿರುತ್ತೆ. ಕೇವಲ ಬಾಂಧವ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರು ಬರ್ಬೋದು ಹೊರತು ಉಳಿದಂತೆ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ, ಉದ್ಯಮ ವ್ಯಾಪಾರಿಗಳಿಗೆ ಸಹ ಉತ್ತಮವಾದ ಫಲ ವಾರಪೂರ್ತಿ ಇರಲಿದೆ. ಹಾಗಾಗಿ ಈ ವಾರದಲ್ಲಿ ನೀವು ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಯೆಲ್ಲೋ, ವೈಟ್, ಗ್ರೇ, ಬ್ಲೂ ಬಣ್ಣಗಳನ್ನ ಬಳಸ್ಕೋಬೋದು. ಸಂಖ್ಯೆಗಳು ಮೂರು ನಾಲ್ಕು ಆರು ಎಂಟು, ತ್ರೀ ಫೋರ್ ಸಿಕ್ಸ್ ಏಯ್ಟ್ ಎಂಬಂಥ ಸಂಖ್ಯೆಗಳನ್ನು ಬಳಸ್ಕೋಬೋದು. ಚತುರ್ಗ್ರಹಗಳ ಅನುಗ್ರಹ ಅತ್ಯುತ್ತಮ ಇದೆ. ಚಂದ್ರನ ಬೆಂಬಲ ಸ್ವಲ್ಪ ಮಟ್ಟಿಗೆ ಕೊರತೆ ಇದ್ದರೂ ಸಹ ವಾರದಲ್ಲಿ ಅನೇಕ ನಿರೀಕ್ಷಿತ ಅನಿರೀಕ್ಷಿತ ಘಟನೆಗಳು ಉತ್ತಮವಾಗಿ ಆಗ್ಬೋದು. ಬಾಂಧವ್ಯ, ಮಾತು, ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸ್ಕೋಬೇಕು ಹೊರತು ವಾರವು ಉತ್ತಮವಾದ ಶುಭವಾರವಾಗಿರುತ್ತೆ. ಎಲ್ಲ ವೃಷಭ ರಾಶಿಗೆ ಈ ವಾರವು ಶುಭದಾಯಕ ಆಗಲಿ.
ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ವಾರದ ಆರಂಭ ಉತ್ತಮ ಆರಂಭವಾಗಿ ಬರ್ತದೆ. ಭಾನುವಾರ ಸೋಮವಾರ ಎರಡು ದಿನಗಳು ಚಂದ್ರನ ವಿಶೇಷವಾದ ಅನುಗ್ರಹ ಇರುತ್ತೆ. ಶುಕ್ರನ ಬೆಂಬಲ ಇರುವ ಕಾರಣ ಹಣಕಾಸಿಗೆ ಕೊರತೆ ಇರಲ್ಲ. ಆಕಸ್ಮಿಕ ಧನಲಾಭ ಆಗುವಂಥ ಯೋಗ. ಜೊತೆಗೆ ಮಂಗಳನ ಬೆಂಬಲ ಸಹ ನಿಮಗೆ ವಾರಪೂರ್ತಿ ಇರಲಿದೆ. ಅಪರೂಪಕ್ಕೆ ಸಿಗುವಂಥ ಮಂಗಳನ ಒಂದು ಅನುಕೂಲ. ಹಾಗಾಗಿ ಯಾವುದೇ ರೀತಿಯ ಭೂಮಿ ಅಥವಾ ಮನೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು, ಮನೆ ಭೂಮಿ ಕೊಳ್ಳುವಂಥ ವಿಚಾರಗಳು, ಜೊತೆಗೆ ರಿಯಲ್ ಎಸ್ಟೇಟ್ ಸಂಬಂಧಿತ ಯಾವುದೇ ರೀತಿ ದಾಖಲೆ ಪತ್ರ ಸಂಗ್ರಹ, ಸರ್ಕಾರಿ ದಾಖಲೆಗಳ ಸಂಬಂಧ ಮುಂತಾದ ಕೆಲಸ ಕಾರ್ಯಗಳು ಈ ವಾರದಲ್ಲಿ ವೇಗನೆ ಆಗಲಿವೆ. ಜೊತೆಗೆ ಕೆಲವೊಬ್ಬರ ಒಂದು ದೀರ್ಘಕಾಲದ ಮನೆ ಅಥವಾ ಭೂಮಿಗೆ ಕನಸುಗಳು ಸಹ ನನಸಾಗುವಂಥ ಯೋಗ ಈ ವಾರದಲ್ಲಿ ಬರಲಿದೆ. ಆರಂಭದಲ್ಲಿ ಚಂದ್ರನ ಅನುಗ್ರಹ ಜೊತೆಗೆ ಇತರ ಗ್ರಹಗಳು ಸಹ ನಿಮಗೆ ಕೈ ಜೋಡಿಸ್ತಾ ಇರುತ್ತದೆ. ಭಾನುವಾರ ಸೋಮವಾರ ನಿರೀಕ್ಷಿತ ಅನಿರೀಕ್ಷಿತ ಎರಡೂ ಕೆಲಸ ಕಾರ್ಯಗಳು ಆಗ್ಬೋದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರ ಪ್ರತಿಭೆಗೆ ಪುರಸ್ಕಾರ, ಅವರ ಒಂದು ಏನಾದರೂ ಉತ್ತಮವಾದ ಆಯ್ಕೆಗಳಿಗೆ ರಿಸಲ್ಟ್ಗಳಿಗೆ ರಿಸಲ್ಟ್ಗಳು ಬಂದು ಅವರ ಪರವಾಗಿ ಆಗುವಂಥದ್ದು, ದೀರ್ಘಕಾಲದ ಕನಸು ನನಸಾಗುವಂಥ ಯೋಗ, ಉದ್ಯೋಗ ಅಥವಾ ಶಿಕ್ಷಣದ ಸೀಟುಗಳು ಸಿಗುವಂಥದ್ದೆಲ್ಲ ಇರುತ್ತೆ. ಹಾಗೆ ಉತ್ತಮವಾದ ಫಲಿತಾಂಶನ ವಾರದ ಆರಂಭದಲ್ಲಿ ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಮಂಗಳವಾರ, ಬುಧವಾರ, ಗುರುವಾರ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರಿನ ಘಟನೆ ಆಗುತ್ತೆ. ಹಣಕಾಸು, ಆರೋಗ್ಯ, ನಿಮ್ಮ ದೈನಂದಿನ ಶಿಕ್ಷಣ ಅಥವಾ ಉದ್ಯೋಗಕ್ಕೆ ಯಾವುದೇ ತೊಂದರೆ ಇಲ್ಲ. ಅಲ್ಲಿ ಮಂಗಳವಾರ, ಬುಧವಾರ, ಗುರುವಾರದಲ್ಲಿ ಬಾಂಧವ್ಯಗಳಿಗೆ ಸ್ವಲ್ಪ ಕೊರತೆ ಬರುವಂಥದ್ದು, ಹಿರಿಯರಲ್ಲಿ ವಿರೋಧ ಬರುವಂಥದ್ದು, ತಂದೆ ಅಥವಾ ತಾಯಿಯಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು, ಅಥವಾ ನಿಮ್ಮ ಒಂದು ನಡವಳಿಕೆ ಅಭಿಪ್ರಾಯವನ್ನು ಅವರು ವಿರೋಧಿಸೋದು, ಅಥವಾ ಅವರ ಒಂದು ಏನಾದರೂ ನಿಮಗೆ ಹೇಳಿದಂಥ ಆದೇಶ ಅಥವಾ ಒಂದು ಸಲಹೆ ಸೂಚನೆಗಳು ನಿಮಗೆ ಅಪತ್ಯ ಆಗುವಂಥದ್ದು ಮುಂತಾದ ಸ್ವಲ್ಪ ಘಟನೆಗಳು ಜರುಗುತ್ತೆ. ಹಾಗಾಗಿ ಇಲ್ಲಿ ಮಾತು ಮನಸ್ಸಿನ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಕನಸು. ಜೊತೆಗೆ ಯಾವುದೇ ರೀತಿಯ ವಾಗ್ವಾದ ಕಲಹವನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು ಒಂದು, ಎರಡು, ಮೂರರಲ್ಲಿ. ಆ ಬಳಿಕ ನಾಲ್ಕು, ಐದು ನಿಮ್ಮ ಪಾಲಿಗೆ ಉತ್ತಮವಾಗಿರುತ್ತೆ. ಶನಿವಾರ, ಶುಕ್ರವಾರ, ಶನಿವಾರ ನಿಮ್ಮ ಅಂದುಕೊಂಡಂತೆ ಕೆಲಸ ಕಾರ್ಯ ಲಾಭ ಎಲ್ಲ ಆಗಲಿವೆ. ವ್ಯಾಪಾರ ಉದ್ಯಮ ಎಲ್ಲ ಚೆನ್ನಾಗಿ ನಡೆಯಲಿವೆ. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಅನೇಕ ರೀತಿಯ ನಿರೀಕ್ಷಿತ ಅನಿರೀಕ್ಷಿತ ಉತ್ತಮ ಫಲಗಳಿವೆ. ಅದೃಷ್ಟ ನಿಮ್ಮ ಪರವಾಗಿರುತ್ತೆ. ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ವ್ಯಾಪಾರ ಉದ್ಯಮದಲ್ಲಿ ಯಾವುದೇ ಕೊರತೆ ಇಲ್ಲ. ಸಣ್ಣ ಪುಟ್ಟ ಬಾಂಧವ್ಯದ ಮತ್ತು ಮಾತಿನ ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು ಹೊರತು ಹೆಚ್ಚಿನ ಅನುಕೂಲತೆಗಳು ಈ ವಾರದಲ್ಲಿ ಆಗಲಿವೆ. ಕನಸು ನನಸಾಗುವಂಥ ಯೋಜನೆಗಳು ಈ ವಾರದಲ್ಲಿ ಇವೆ. ಈ ವಾರದಲ್ಲಿ ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳಿಯ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಆರು ಏಳು ಒಂಬತ್ತು ಸಿಕ್ಸ್ ಸೆವೆನ್ ನೈನ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಮಂಗಳನ ಅನುಗ್ರಹ ವಾರಪೂರ್ತಿ ಇರುವಂಥ ಅಪರೂಪದ ಅವಕಾಶ ನಿಮಗೆ ಇದೆ. ಹಾಗಾಗಿ ಮನೆ, ಭೂಮಿ, ಯಂತ್ರ, ವಾಹನ ಉಪಕರಣೆಗೆ ಸಂಬಂಧಪಟ್ಟದ್ದು ಜೊತೆಗೆ ಭೂಮಿ ದಾಖಲೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯ ಮಾಡಲಿಕ್ಕೆ ಬಹಳ ಉತ್ತಮವಾದ ವಾರ ಈ ವಾರ ಆಗಿರುತ್ತೆ. ಎಲ್ಲ ಮಿಥುನ ರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ಮುಂದೆ ಕಟಕ ರಾಶಿ. ಕಟಕ ರಾಶಿಗೆ ಈ ವಾರದ ಆರಂಭ ಅಷ್ಟೇನು ಉತ್ತಮವಾಗಿ ಬರ್ತಾ ಇಲ್ಲ. ಇಪ್ಪತ್ತೊಂಬತ್ತು ಮೂವತ್ತು ಅಂದರೆ ಭಾನುವಾರ ಸೋಮವಾರ ಸ್ವಲ್ಪ ಮಿಶ್ರ ಫಲಗಳ ಸೂಚನೆ. ಅನೇಕ ರೀತಿಯ ಅಡೆತಡೆಗಳು ಆಗುವಂಥದ್ದು, ನಿಮ್ಮ ಮೇಲೆ ಆರೋಪ ಪ್ರತ್ಯಾರೋಪಗಳು ಬರುವಂಥದ್ದು, ಮಾತಿನ ಜಗಳ ಮನೆಯಲ್ಲೂ ಆಗುತ್ತೆ, ಉದ್ಯೋಗ ಜಾಗದಲ್ಲೂ ಆಗುತ್ತೆ. ಬಂಧು ಮಿತ್ರರಿಂದ ನಿಮಗೆ ಏನಾದರೂ ಅವಹೇಳನಕಾರಿ ಅಥವಾ ಅವಮಾನ ಮಾಡುವಂಥ ಘಟನೆಗಳು ಸಹ ಜರಗಬಹುದು. ಹಾಗಾಗಿ ಆರಂಭದಲ್ಲಿ ಸ್ವಲ್ಪ ಸಂಯಮವನ್ನು ಕಾಪಾಡ್ಕೋಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರವನ್ನು ಕೈಗೊಳ್ಳಬಾರದು. ಜೊತೆಗೆ ನಿಮಗೆ ಈ ವಾರದಲ್ಲಿ ಅಥವಾ ಕಳೆದ ವಾರದಲ್ಲಿ ಸಹ ಕೇವಲ ಒಂದು ಅಥವಾ ಎರಡು ಗ್ರಹಗಳಷ್ಟೇ ನಿಮಗೆ ಪೂರಕವಾಗಿರುತ್ತೆ. ಹಾಗಾಗಿ ಮೈಯೆಲ್ಲ ಕಣ್ಣಾಗಿರಬೇಕು. ತನು ಮನ ಧನ ಅಂದರೆ ಆರೋಗ್ಯ, ಮನಸ್ಸಿನ ಮಾತಿನ ವಿಚಾರ, ಹಣಕಾಸಿನ ವಿಚಾರ, ಎಲ್ಲ ವಿಚಾರವಾಗಿ <clears throat> ಎಚ್ಚರಿಕೆ ಹೆಜ್ಜೆ ಈ ವಾರ ಪೂರ್ತಿ ಇರಬೇಕಾಗತ್ತೆ. ಮಧ್ಯೆ ಸ್ವಲ್ಪ ಎರಡು ಅಥವಾ ಮೂರು ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಬರುತ್ತೆ. ಒಂದು ಎರಡು ಮೂರರಲ್ಲಿ ಮಂಗಳವಾರ, ಬುಧವಾರ, ಗುರುವಾರ ಸ್ವಲ್ಪ ಮಟ್ಟಿಗೆ ಚಂದ್ರನ ಅನುಕೂಲತೆ ಉತ್ತಮವಾಗಿರೋ ಕಾರಣ ಆ ಮೂರು ದಿನಗಳನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಉಳಿದಂತೆ ಇತರ ವಿಚಾರಗಳಿಗೆ ಎಚ್ಚರಿಕೆ ಹೆಚ್ಚಬೇಕು. ಹಾಗಾಗಿ ಮಂಗಳವಾರ, ಬುಧವಾರ, ಗುರುವಾರ ಒಂದು ಎರಡು ಮೂರರಲ್ಲಿ ನೀವು ವ್ಯಾಪಾರ ಉದ್ಯಮಕ್ಕೆ ಸಂಬಂಧಪಟ್ಟ ನಿರ್ಧಾರ ತೆಗೆದುಕೋಬೋದು, ಹಣಕಾಸಿನ ನಿರ್ಧಾರ ತೆಗೆದುಕೋಬೋದು, ದೂರ ಪ್ರಯಾಣ ಮಾಡುವಂಥ ಯೋಗ, ಕೆಲವರಿಗೆ ಬಂಧುಗಳ ಜೊತೆಗೆ ಉತ್ತಮವಾದ ಬಾಂಧವ್ಯ ಬರೆಯುವಂಥದ್ದು, ಇನ್ನು ಕೆಲವರಿಗೆ ಶಿಕ್ಷಣ ಅಥವಾ ವೃತ್ತಿ ಉದ್ಯೋಗಕ್ಕೆ ಸಂಬಂಧಪಟ್ಟು ಯಾರದೋ ಒಬ್ಬರದ್ದು ಸಹಾಯ ಸಿಗ್ಬೋದು. ಅದು ಹಿರಿಯರದ್ದು, ಗುರುಗಳದ್ದು ಅಥವಾ ಇನ್ನಿತರ ನಿಮಗೆ ಹಿತೈಷಿಗಳದ್ದು ಒಂದು ಸಹಾಯ ಸಿಗುವಂಥ ಯೋಜನೆ ಒಂದು ಎರಡು ಮೂರರಲ್ಲಿ ಬರುತ್ತೆ. ಜೊತೆಗೆ ಯಾವುದೇ ಕೆಲಸಗಳ ಪ್ರಯತ್ನ ಮಾಡಿದ್ರೆ ಸಕ್ಸಸ್ ರೇಟ್ ಬರುತ್ತೆ. ಹಾಗಾಗಿ ಅಪರೂಪಕ್ಕೆ ಸಿಗುವಂಥ ಈ ಮೂರು ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ. ಶುಕ್ರ ಮತ್ತು ಚಂದ್ರರ ವಿಶೇಷವಾದ ಒಲವು ಈ ಜುಲೈ ಒಂದು ಎರಡು ಮೂರರಲ್ಲಿ ಬರುತ್ತೆ. ಹಾಗಾಗಿ ಮಂಗಳವಾರ, ಬುಧವಾರ, ಗುರುವಾರವನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಮತ್ತು ಶುಕ್ರವಾರ, ಶನಿವಾರದ ವಿಚಾರಕ್ಕೆ ಬಂದಾಗ ಆಗೊಮ್ಮೆ ಮತ್ತೊಮ್ಮೆ ಮಿಶ್ರ ಫಲದ ಸೂಚನೆ ಬರುತ್ತೆ. ಅಲ್ಲಿ ಮಾತಿನ ಚಕಮಕಿ, ಕಲಹಗಳು ಆಗುವಂಥದ್ದು, ಬಂಧುಗಳಲ್ಲಿ ವಿರೋಧ ಅಥವಾ ತಾಯಿಯಲ್ಲಿ ವಿರೋಧಗಳಾಗುವಂಥದ್ದು, ಅಥವಾ ತಾಯಿಗೆ ಮತ್ತು ಮಕ್ಕಳಿಗೆ ಏನು ಏನಾದರೂ ಮಾತಿನ ಒಂದು ಕಲಹಗಳು ಬರುವಂಥದ್ದು ಮುಂತಾದ ಸಾಧನೆಗಳಿರ್ತವೆ. ಹಾಗಾಗಿ ಅವಶ್ಯಕತೆಗಿಂತ ಹೆಚ್ಚಿನ ಮಾತನ್ನು ಆಡೋದಾಗಲಿ, ಇತರ ಜೊತೆಗೆ ಅಪವಾದ ಮಾಡೋದಾಗಲಿ, ಅನಾವಶ್ಯಕವಾದ ಯಾರಾದರೂ ಆರೋಪಗಳನ್ನು ಮಾಡೋದು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಒಟ್ಟಿನಲ್ಲಿ ಕಟಕ ರಾಶಿಯವರಿಗೆ ಈ ವಾರ ಅನೇಕ ಸವಾಲುಗಳು, ಸಂಕಷ್ಟಗಳು, ಪರೀಕ್ಷೆಗಳು ಇದ್ದರೂ ಮಧ್ಯದಲ್ಲಿ ಒಂದು ಎರಡು ಮೂರು ಜುಲೈ ಒಂದು ಎರಡು ಮೂರು ಮಂಗಳವಾರ, ಬುಧವಾರ, ಗುರುವಾರ ಸ್ವಲ್ಪ ಮಟ್ಟಿಗೆ ನಿಮ್ಮ ರಾಶ್ಯಾಧಿಪತಿಯಾದ ಚಂದ್ರನೇ ನಿಮಗೆ ರಕ್ಷಣೆಯನ್ನು ಕೊಡ್ತಾನೆ. ಆ ಮೂರು ದಿನಗಳನ್ನು ಗಮನಿಸಿಕೊಂಡು ಅದನ್ನು ಅದೃಷ್ಟದಾಯಕವಾಗಿ ಅದನ್ನು ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಹಣಕಾಸಿನ ಕೊರತೆಯನ್ನು ಬರಲಿಕ್ಕಿಲ್ಲ. ಶುಕ್ರನ ಅನುಗ್ರಹ ವಾರಪೂರ್ತಿ ಇರೋ ಕಾರಣ ಆ ಹಣಕಾಸಿನ ಖರ್ಚು ವೆಚ್ಚಗಳು ಹೆಚ್ಚು ಇದ್ದರೂ ಸಹ ಅದಕ್ಕೆ ತಕ್ಕನೆ ಆದಾಯದ ಅನುಕೂಲತೆಗಳಾಗ್ತವೆ. ಹಾಗಾಗಿ ಈ ವಾರದಲ್ಲಿ ನೀವು ಬಳಸುವಂಥ ಏಕೈಕ ಬಣ್ಣ ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರು, ನಂಬರ್ ಸಿಕ್ಸ್ ಅಷ್ಟಾಗಿರುತ್ತೆ. ಕೇವಲ ಶುಕ್ರಾನುಗ್ರಹ ವಾರ ಪೂರ್ತಿ ಇರುವಂಥದ್ದು. ಚಂದ್ರನ ಬೆಂಬಲ ಒಂದು ಎರಡು ಮೂರರಲ್ಲಿ ಅಷ್ಟೇ ಇದೆ. ಆ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆ ದಿನಗಳಲ್ಲಿ ಬಳಸ್ಕೋಬೋದು. ಎಲ್ಲ ಕಟಕ ರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಉತ್ತಮವಾಗಿ ಬರ್ತಾಯಿದೆ. ಆ ಭಾನುವಾರ, ಸೋಮವಾರ ನಿಮಗೆ ಚಂದ್ರನ ವಿಶೇಷವಾದ ಒಲವು ಇರುವ ಕಾರಣ ಗುರುಬಲದ ಅನುಕೂಲತೆ ಇರುವಂಥದ್ದು. ಅದೇ ರೀತಿ ಇಷ್ಟ ಇತರ ಗ್ರಹಗಳು ಸಹ ನಿಮಗೆ ಉತ್ತಮವಾದ ಪರಿಣಾಮವನ್ನು ಬರುವಂಥದ್ದು. ಸೂರ್ಯನ ಬೆಂಬಲ ಉತ್ತಮವಾಗಿರುವಂಥದ್ದು. ಅವೆಲ್ಲ ನಿಮಗೆ ಉತ್ತಮವಾದ ಆಯ್ಕೆಯಾಗಿರುತ್ತೆ. ಹಾಗಾಗಿ ಇಲ್ಲಿ ಸೂರ್ಯ ಮತ್ತು ಗುರುವಿನ ಅನುಗ್ರಹ ವಾರಪೂರ್ತಿ ಇರುವ ಕಾರಣ ಹೆಚ್ಚೇನು ಆತಂಕ ಪಡಬೇಕಾಗಿಲ್ಲ. ಎಲ್ಲ ಕೆಲಸ ಕಾರ್ಯಗಳು, ಇಷ್ಟಾರ್ಥಗಳು ಈಡೇರ್ತವೆ. ಹಣಕಾಸಿನ ಸಮಸ್ಯೆ ಇರುವುದಿಲ್ಲ. ಆರೋಗ್ಯ ಉತ್ತಮವಾಗಿರುತ್ತೆ, ಮನಸ್ಥಿತಿ ಸಹ ಉತ್ತಮವಾಗಿರುವಂಥದ್ದು. ವೃತ್ತಿ, ವ್ಯಾಪಾರ, ಶಿಕ್ಷಣದಲ್ಲಿ ಅವಕಾಶಗಳಿವೆ. ಉದ್ಯೋಗರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಭಾನುವಾರ, ಸೋಮವಾರದಂದು ಬರ್ಬೋದು. ಜೊತೆಗೆ ವಾರದ ಕೊನೆಯ ದಿನ ಶುಕ್ರವಾರ, ಶನಿವಾರ ಸಹ ಹಾಗೆ ನಿಮಗೆ ಅನೇಕ ರೀತಿಯ <clears throat> ಯಶಸ್ಸು, ಲಾಭ ಸಿಗುವಂಥದ್ದಿರುತ್ತೆ. ಮಂಗಳವಾರದಿಂದ ಗುರುವಾರ, ಮಂಗಳವಾರ, ಬುಧವಾರ, ಗುರುವಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಅಲ್ಲಿ ಚಂದ್ರನ ಬೆಂಬಲದ ಕೊರತೆ, ಇತರ ಗ್ರಹಗಳ ಒಂದು ಸ್ವಲ್ಪ ವೈರುಧ್ಯಗಳು ಕೆಲವು ಎದುರಿಸಬೇಕಾಗ್ಬೋದು. ಹಾಗಾಗಿ ಅಲ್ಲಿ ಕೆಲವೊಮ್ಮೆ ಮಾತಿನ ಚಕಮಕಿ, ಜಗಳಗಳಿಗೆ ಕಾರಣ ಆಗುವಂಥ, ಆರೋಗ್ಯದಲ್ಲಿ ಏರುಪೇರು, ಹಣಕಾಸಿಗೆ ಸ್ವಲ್ಪ ಇಗ್ಗಟ್ಟುಗಳು ಆಗುವಂಥದ್ದಾಗುತ್ತೆ. ಹಾಗಾಗಿ ಒಂದು ಎರಡು ಮೂರು ಮಂಗಳವಾರ, ಬುಧವಾರ, ಗುರುವಾರ ಸ್ವಲ್ಪ ಎಲ್ಲ ವಿಚಾರ ತನುಮನ ಧನದ ಎಚ್ಚರಿಕೆ ಹೆಜ್ಜೆ. ಕೊನೆಯ ಎರಡು ದಿನಗಳು ಶುಕ್ರವಾರ, ಶನಿವಾರ ನಿಮಗೆ ಜಯವನ್ನು, ಲಾಭವನ್ನು, ಯಶಸ್ಸನ್ನು ಕೊಡ್ತಾ ಇರ್ತವೆ.
ಅನಿರೀಕ್ಷಿತ ಧನ ಆಗಮ ಆಗ್ಬೋದು. ವ್ಯಾಪಾರಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೆ ಮುನ್ನಡೆ, ಉದ್ಯೋಗ ಪ್ರಯತ್ನದಲ್ಲಿ ಉದ್ಯೋಗ ಸಿಗುವಂಥದ್ದು, ಮಹಿಳೆಯರು ಗೃಹಿಣಿಯರಿಗೆ ಸಹ ಉತ್ತಮವಾದ ಫಲಿತಾಂಶ ಕೊನೆಯ ದಿನಗಳಲ್ಲಿ ಬರ್ತವೆ. ಹಾಗಾಗಿ ಈ ವಾರದಲ್ಲಿ ನಿಮಗೆ ವಿಶೇಷವಾಗಿ ವಾರಂಭದ ಎರಡು ದಿನಗಳು, ಕೊನೆಯ ಎರಡು ದಿನಗಳಲ್ಲಿ ವಿಶೇಷವಾದ ಚಂದ್ರನ ಬೆಂಬಲ ಇರುತ್ತೆ. ವಾರಪೂರ್ತಿ ರವಿ ಮತ್ತು ಗುರುವಿನ ಅನುಗ್ರಹ ಇರುವ ಕಾರಣ ಎಲ್ಲ ಇಷ್ಟಾರ್ಥಗಳು ಈಡೇರುವಂಥ ಘಟನೆಗಳು ಆಗ್ಬೋದು. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು ಯೋಜನೆ, ಕೆಲವರಿಗೆ ಮದುವೆ ಫಿಕ್ಸ್ ಆಗ್ಬೋದು, ಇನ್ನು ಕೆಲವರಿಗೆ ಉದ್ಯೋಗ ಸಿಗುವಂಥ ಘಟನೆಗಳು ಈ ವಾರದಲ್ಲಿ ಒದಗಿ ಬರ್ಬೋದಾಗಿದೆ. ಇನ್ನು ನಿಮಗೆ ದೀರ್ಘಕಾಲದ ಏನು ಕನಸುಗಳು ನನಸಾಗಲಿಕ್ಕೆ ಸಹ ಒಂದು ನಿಮಗೆ ದೈವ ಸಹಾಯ, ಗ್ರಹಬಲ ಬೆಂಬಲ ಸಹ ನಿಮಗೆ ಸಹಾಯಕ್ಕೆ ಬರಲಿದೆ. ಒಟ್ಟಿನಲ್ಲಿ ಈ ವಾರದಲ್ಲಿ ನೀವು ಬಳಸುವಂಥ ಒಂದು ಬಣ್ಣಗಳನ್ನು ಗಮನಿಸಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಆರೆಂಜ್, ಸ್ನೋ ಮತ್ತು ಯೆಲ್ಲೋ ಬಣ್ಣವನ್ನು ಬಳಸ್ಬೋದು. ಸಂಖ್ಯೆಗಳು ಒಂದು ಎರಡು ಮೂರು, ಒನ್ ಟೂ ತ್ರೀ ಸಂಖ್ಯೆಯನ್ನು ಬಳಸ್ಕೋಬೋದು. ಸಿಂಹರಾಶಿಯವರಿಗೆ ಈ ಒಂದು ಅಪರೂಪಕ್ಕೆ ಸಿಗುವಂಥ ರವಿ ಮತ್ತು ಗುರುಗಳ ಒಂದು ಅಪರೂಪದ ಆಶೀರ್ವಾದವೇ ಒಂದು ಶ್ರೀರಕ್ಷೆ ಆಗಿರುತ್ತೆ. ಹಾಗಾಗಿ ಇತರ ಗ್ರಹಗಳ ಬೆಂಬಲ ಇಲ್ಲದಿದ್ದರೂ ಸಹ ಈ ವಾರದಲ್ಲಿ ನಿರೀಕ್ಷಿತ ಅನಿರೀಕ್ಷಿತ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಎಲ್ಲ ಸಿಂಹರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ವಾರದ ಆರಂಭ ಸಾಮಾನ್ಯ ಎಂದು ಕಂಡುಬರುತ್ತೆ. ರವಿಯ ಬೆಂಬಲ ನಿಮಗೆ ಇರುವಂಥದ್ದಿದೆ. ಬುಧನ ಬೆಂಬಲ, ರಾಹುವಿನ ಬೆಂಬಲ, ಶುಕ್ರನ ಬೆಂಬಲ ಇರುವ ಕಾರಣ ವಾರದಲ್ಲಿ ಪರಪೂರ್ತಿ ಹಣಕಾಸಿಗೆ ಕೊರತೆ ಇರುವುದಿಲ್ಲ. ಆರೋಗ್ಯವು ಏನು ಉತ್ತಮವಾಗಿರುತ್ತೆ. ಆರಂಭದ ದಿನದಲ್ಲಿ ಸ್ವಲ್ಪ ಚಂದ್ರನ ಬೆಂಬಲದ ಕಾರಣ ಈ ಭಾನುವಾರ ಸೋಮವಾರ ಸ್ವಲ್ಪ ಮಾತಿನ ಚಕಮಕಿ, ಜಗಳಗಳು ಬರುವಂಥದ್ದು, ಅನಿರೀಕ್ಷಿತ ನಷ್ಟಗಳಾಗುವಂಥದ್ದು, ಆಕಸ್ಮಿಕ ಖರ್ಚುಗಳು ಬರುವಂತಹ ಸಾಧ್ಯತೆ ಭಾನುವಾರ ಸೋಮವಾರ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಬರ್ಬೋದಾಗಿದೆ, ಜೂನ್ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಹಾಗಾಗಿ ಆರಂಭದ ಎರಡು ದಿನಗಳ ಸ್ವಲ್ಪ ಅಂತಹ ವಿಚಾರ ಸ್ವಲ್ಪ ಎಚ್ಚರಿಕೆ ಜನ ಗಮನಿಸಬೇಕು. ನಂತರ ಬರುವಂಥ ಜುಲೈ ಒಂದು ಎರಡು ಮೂರು ಮಂಗಳವಾರ ಬುಧವಾರ ಗುರುವಾರ ನಿಮ್ಮ ಪಾಲಿಗೆ ಅತ್ಯದ್ಭುತವಾದ ದಿನ. ವಿಶೇಷವಾದ ಲಾಭಗಳಿರ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ, ವ್ಯಾಪಾರಿಗಳಿಗೆ ಪ್ರಗತಿ, ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶಕ್ಕೆ ಹೋಗುವಂಥ ಅವಕಾಶ, ಅದು ವಿದೇಶ ಯಾತ್ರೆ ಒಂದು ಅವಕಾಶಗಳು ಕೆಲವರಿಗೆ ಬರ್ಬೋದು. ಇನ್ನು ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ ಇದೆ. ಸ್ಥಾನಮಾನಗಳು, ಅಂಕಗಳು ಅಥವಾ ಸೀಟ್ ಸಿಗುವಂಥ ಅವಕಾಶ ಸಹ ಬರುತ್ತೆ. ಇನ್ನು ನಾಲ್ಕು ಐದು ನಿಮಗೆ ಶುಕ್ರವಾರ ಶನಿವಾರ ಸಹ ಉತ್ತಮವಾಗಿ ಇರುತ್ತೆ ಫಲಿತಾಂಶ. ಯಾವುದೇ ರೀತಿಯ ಆರ್ಥಿಕವಾದ ತೊಂದರೆಗಳಿರುವುದಿಲ್ಲ. ಮನಸ್ಸಿಗೆ ಅಂದುಕೊಂಡ ಘಟನೆಗಳು ಸಹ ವಾರದ ಕೊನೆಯಲ್ಲಿ ಆಗ್ಬೋದಾಗಿದೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಈ ವಾರದಲ್ಲಿ ವಿಶೇಷವಾದ ಶುಭಫಲ. ಆರಂಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಹಿನ್ನಡೆ ಬಂದರೂ ವಾರಪೂರ್ತಿ ನಿಮಗೆ ರವಿ ಮತ್ತು ಗುರುವಿನ ಅನುಗ್ರಹಗಳು ನಿಮಗೆ ಅಥವಾ ಇನ್ನಿತರವಾದ ಈ ರಾಹುವಿನ ಬೆಂಬಲ, ಬುಧನ ಬೆಂಬಲ ಸಹ ನಿಮಗೆ ಸಹಾಯಕ್ಕೆ ಬರಲಿವೆ. ಹಾಗಾಗಿ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮವಾಗಿರುತ್ತೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ. ವಾರದ ಕೊನೆ ದಿನಗಳಲ್ಲಿ ಅನಿರೀಕ್ಷಿತವಾದ ಶುಭ ಸುದ್ದಿಗಳು ಬರ್ಬೋದು. ಅದು ಹಿಂದೆ ಮಾಡಿದ ಪ್ರಯತ್ನಗಳಿಗೆ ವಾರದ ಕೊನೆ ದಿನದಲ್ಲಿ ಫಲಿತಾಂಶಗಳು ಬರ್ಬೋದು. ಹಾಗಾಗಿ ಈ ವಾರದಲ್ಲಿ ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ. ಆರೆಂಜ್, ಗ್ರೇ, ಗ್ರೀನ್ ಮತ್ತು ವೈಟ್ ಬಣ್ಣಗಳನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು ಒಂದು ನಾಲ್ಕು ಐದು ಆರು, ಒನ್ ಫೋರ್ ಫೈವ್ ಸಿಕ್ಸ್ ಎಂಬ ಸಂಖ್ಯೆಯನ್ನು ಬಳಸಬಹುದಾಗಿದೆ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ವಾರ ಚತುರ್ಗ್ರಹಗಳ ಕೃಪೆಯಿಂದ ಶುಭದಾಯಕ ಆಗಲಿ.
ಇನ್ನು ತುಲಾರಾಶಿ. ತುಲಾರಾಶಿಗೆ ಈ ವಾರದ ಆರಂಭ ಉತ್ತಮ ಎಂದು ಕಂಡು ಬರ್ತಾ ಇದೆ. ಆರಂಭದಲ್ಲಿ ಲಾಭಸ್ಥಾನದ ಚಂದ್ರನಿಂದಾಗಿ ವಿಶೇಷ ಲಾಭಗಳು, ಆಕಸ್ಮಿಕ ಲಾಭಗಳು ಆಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಇರುತ್ತೆ. ಜೊತೆಗೆ ಅನಿರೀಕ್ಷಿತವಾದ ಧನ ಆಗಮ ಆಗುವಂಥ ಯೋಗಗಳು ಬರಲಿವೆ. ಬಂಧುಗಳಿಂದ, ಮಿತ್ರರಿಂದ ನಿಮಗೆ ಶುಭ ಲಾಭಗಳು ಬರುವಂಥದ್ದು. ಅನೇಕ ರೀತಿಯ ನಿಮ್ಮ ಪ್ರಯತ್ನಗಳಿಗೆ ಶುಭ ಫಲ. ಗುರುವಿನ ವಿಶೇಷವಾದ ಅನುಗ್ರಹ ಇರುವಂತೆ. ಶನಿ ಮಹಾರಾಜರು ಪೂರಕವಾಗಿರ್ತಾರೆ, ಕೇತು ಪೂರಕವಾಗಿರ್ತಾರೆ, ಮಂಗಳ ಸಹ ಲಾಭ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಅನೇಕ ಅಪರೂಪದ ಘಟನೆಗಳು ವಾರಪೂರ್ತಿ ನಿಮಗೆ ಈ ವಾರದಲ್ಲಿ ಆಗುವೆ. ಅತ್ಯಂತ ಅದೃಷ್ಟಶಾಲಿಯಾದ ವಾರ ಆಗಿರುವ ಕಾರಣ ಅಲ್ಲಿ ಪಂಚಗ್ರಹಗಳು, ಷಡ್ಗ್ರಹಗಳ ಅಂದರೆ ಆರು ಆರು ಅಥವಾ ಏಳು ಗ್ರಹಗಳ ಬೆಂಬಲ ನಿಮಗೆ ಈ ವಾರದಲ್ಲಿ ರಕ್ಷಣೆ ಕೊಡಲಿವೆ. ದೀರ್ಘಕಾಲದ ನಿಮ್ಮ ಅನೇಕ ಕನಸುಗಳು ನನಸಾಗ್ಬೋದು. ವ್ಯಾಪಾರ ಆರಂಭಿಸುವ, ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮ ಅಥವಾ ಇಂಡಸ್ಟ್ರಿ ಕೈಗಾರಿಕೆ ಮಾಡೋರಿಗೆ ಅದರಲ್ಲಿ ಅವಕಾಶಗಳು ಸಿಗುವಂಥದ್ದು. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗುವಂಥದ್ದು. ದೂರದ ಬಂಧುಗಳಿಂದ ಕೊಡುಗೆಗಳು ಸಿಗುವಂಥದ್ದು. ಜೊತೆಗೆ ಹಿಂದೆ ಯಾವುದೇ ಪ್ರೇಮ ವಿಚಾರದಲ್ಲಿ ಪ್ರಯತ್ನ ಪಟ್ಟವರಿಗೆ ಪ್ರೇಮ ವಿವಾಹಕ್ಕೆ ಈಗ ಹಿರಿಯರ ಒಪ್ಪಂದಗಳು ಸಿಗುವಂಥ, ಒಪ್ಪಿಗೆಗಳು ಸಿಗುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ. ಯಾವುದೇ ರೀತಿಯ ಉದ್ಯೋಗದ ನಿರೀಕ್ಷೆ ಅಥವಾ ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಈಗ ಉದ್ಯೋಗದ ಆಫರ್ ಲೆಟರ್ಗಳು ಬರುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಫಲಗಳನ್ನು ತುಲಾರಾಶಿಯವರು ಪಡೆಯಬಹುದು. ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಿರುತ್ತೆ. ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚಿನ ಬೆಂಬಲ ಬೆಲೆಗಳು ನಿಮ್ಮ ಪರವಾಗಿ ಬರುತ್ತೆ. ಹಾಗಾಗಿ ಈ ವಾರದಲ್ಲಿ ನೀವು ಆರಂಭದಿಂದಲೂ ಕೊನೆಯವರೆಗೂ ಅನೇಕ ರೀತಿಯ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಭಾನುವಾರ, ಸೋಮವಾರ ಉತ್ತಮ ಇದೆ. ಮಂಗಳವಾರ, ಬುಧವಾರ, ಗುರುವಾರ ಸ್ವಲ್ಪ ಚಂದ್ರನ ಬೆಂಬಲ ಕೊರತೆ ಇರುತ್ತೆ ಹೊರತು ಇತರ ಗ್ರಹಗಳಿಂದ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಶುಕ್ರವಾರ, ಶನಿವಾರ ವಾರದ ಕೊನೆ ದಿನ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಫಲಗಳು ಏಕಕಾಲದಲ್ಲಿ ಬರಲಿವೆ. ಬಂಧುಗಳು, ಬಾಂಧವರು ಸಹ ನಿಮ್ಮನ್ನು ವಿಶೇಷವಾದ ಅವರ ಒಂದು ಒಂದು ಹೊಗಳಿಕೆಯ ಮಾತುಗಳು ನಿಮಗೆ ಮನಸ್ಸು ಪ್ರಸನ್ನ ಆಗುತ್ತೆ. ಹಾಗಾಗಿ ಒಟ್ಟಿನಲ್ಲಿ ಈ ವಾರದಲ್ಲಿ ನೀವು ಬಳಸುವಂಥ ಬಣ್ಣ ತುಲಾರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. Snow, yellow, green, white, blue ಮತ್ತು ಮಿಕ್ಸ್ ರೆಡ್ ಎಂಬಂಥ ಬಣ್ಣಗಳನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು ಎರಡು ಮೂರು ಐದು ಆರು ಎಂಟು ಒಂಬತ್ತು, two three five six eight nine ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಷಡ್ಗ್ರಹಗಳ ಕೃಪೆಯಿಂದ ಎಲ್ಲ ತುಲಾರಾಶಿಯವರಿಗೆ ಈ ವಾರವು ಶುಭದಾಯಕವಾಗಲಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ವಾರದ ಆರಂಭ ಶುಭಾರಂಭ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಅಂದರೆ ಜೂನ್ ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಜುಲೈ ಒಂದು, ಎರಡು, ಮೂರು ಇಂತಹ ಐದು ದಿನಗಳು ನಿರಂತರವಾಗಿ ಚಂದ್ರನು ನಿಮಗೆ ಕರ್ಮಸ್ಥಾನದಿಂದಲೂ ಆಮೇಲೆ ಲಾಭಸ್ಥಾನದಿಂದಲೂ ಲಾಭವನ್ನು ಕೊಡ್ತಾನೆ. ಅನೇಕ ಇಷ್ಟಾರ್ಥಗಳು ಕೈಗೂಡುತ್ತವೆ. ಅಪರೂಪಕ್ಕೆ ತಿಂಗಳಿಗೆ ಒಮ್ಮೆ ಅಷ್ಟೇ ಸಿಗುವಂಥ ಅವಕಾಶಗಳು, ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಯಾಕಂದರೆ ನಿಮಗೆ ಈಗ ಗುರುವಿನ ಬೆಂಬಲ ಇರುವುದಿಲ್ಲ, ಶನಿಯ ವೈರುಧ್ಯ ಇರುತ್ತೆ, ರಾಹುವಿನ ವೈರುಧ್ಯ ಇರುತ್ತೆ. ಹಾಗಾಗಿ ಅನೇಕ ಪ್ರಬಲವಾದ ಗ್ರಹಗಳ ಬೆಂಬಲ ಇರುತ್ತೆ ಕೊರತೆ ಇರುವ ಕಾರಣ ಅನೇಕ ರೀತಿಯ ನಿಮಗೆ ಅಡ್ಡ ಪರಿಣಾಮಗಳು ಈ ವಾರದಲ್ಲಿ ಕಾದಿದ್ದರೂ ಸಹ ಆರಂಭದಲ್ಲಿ ಬರುವಂಥ ಒಂದು ಚಂದ್ರನ ಬೆಂಬಲ ಜೊತೆಗೆ ಇರತಕ್ಕಂಥ ಇತರ ಗ್ರಹಗಳ ಬೆಂಬಲ ನಿಮಗೆ ಸಹಾಯಕ್ಕೆ ಬರಲಿವೆ. ಹಾಗಾಗಿ ಅಲ್ಲಿ ಚಂದ್ರನ ಬೆಂಬಲ ನಿಮಗೆ ಇರುವಂಥದ್ದು ಆರಂಭದಲ್ಲಿ ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಒಂದು, ಎರಡು, ಮೂರು ನಿರಂತರವಾಗಿ ಐದು ದಿನಗಳು ಸಹ ಚಂದ್ರನು ಪೂರಕವಾಗಿರ್ತಾನೆ.
ಹಾಗಾಗಿ ಅಪರೂಪಕ್ಕೆ ಸಿಗುವಂಥ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಶುಭ ಇದೆ, ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಶುಭ ಇದೆ, ಕೃಷಿಕರಿಗೆ ಅದು ಇನ್ನಿತರ ಕೃಷಿ ಚಟುವಟಿಕೆ ಮಾಡೋರಿಗೆ, ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೂ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಫಲಗಳು ವಾರದ ಆರಂಭದ ದಿನಗಳು ಬರ್ಬೋದು. ಜೊತೆಗೆ ಕರ್ಮಸ್ಥಾನ, ಲಾಭಸ್ಥಾನದಲ್ಲಿರುವಂತಹ ಚಂದ್ರನಿಂದಾಗಿ ಆಕಸ್ಮಿಕ ಧನಲಾಭ ಸಹ ಆಗ್ಬೋದಾಗಿದೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟುಕೊಂಡು ಈ ಮೊದಲ ಐದು ದಿನಗಳನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಕೊನೆ ಎರಡು ದಿನಗಳಲ್ಲಿ ಸ್ವಲ್ಪ ವೈರ, ವಿಕ್ಷಿಪ್ತ ನಷ್ಟದ ಸಾಧ್ಯತೆ, ವಿಶೇಷವಾಗಿ ವಿರೋಧಿಗಳ ಜೊತೆಗೆ ಏನಾದರೂ ನಿಮಗೆ ಮಾತಿನ ಚಕಮಕಿಗಳಾಗುವಂಥದ್ದು ಅಥವಾ ವಿರೋಧಿಗಳು ನಿಮ್ಮ ಮೇಲೆ ಕ್ರಮವನ್ನು ಕೈಗೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತಂದೆ ಮಕ್ಕಳ ಮಧ್ಯೆ ಸಹ ಕಲಹ ಬರ್ಬೋದಾಗಿದೆ. ವಾರ ಕೊನೆ ದಿನ ಶುಕ್ರವಾರ, ಶನಿವಾರ. ಒಟ್ಟಿನಲ್ಲಿ ಈ ವಾರದಲ್ಲಿ ಆರಂಭದ ಐದು ದಿನಗಳು ನಿಮಗೆ ವಿಶೇಷವಾದ ಶುಭವನ್ನು, ಲಾಭವನ್ನು, ಜಯವನ್ನು ತಂದುಕೊಳ್ಳಲಿವೆ. ವ್ಯಾಪಾರ, ಉದ್ಯಮ, ವೃತ್ತಿ, ಶಿಕ್ಷಣದಲ್ಲಿ ಮುನ್ನಡೆ ಖಂಡಿತ ಬರಲಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ವಾರದಲ್ಲಿ ವೃಶ್ಚಿಕ ರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸ್ನೋ ಮತ್ತು ಮಿಕ್ಸ್ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು ಎರಡು ಮತ್ತು ಏಳನ್ನು ಬಳಸ್ಕೊಳ್ಳಿ. ಸಂಖ್ಯೆ ಎರಡು ಮತ್ತು ಏಳನ್ನು ಬಳಸಿಕೊಳ್ಳುವಂಥದ್ದು. ಚಂದ್ರ ಮತ್ತು ಕೇತುವಿನ ಬೆಂಬಲ ನಿಮಗೆ ರಕ್ಷಣೆಗೆ ಬರುತ್ತೆ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ಇನ್ನು ಧನುಸು ರಾಶಿ. ಧನುಸು ರಾಶಿಗೆ ವಾರದ ಆರಂಭ ಸ್ವಲ್ಪ ಮಿಶ್ರ ಫಲದ ಸೂಚನೆ ಇರುತ್ತೆ. ಆರಂಭದಲ್ಲಿ ಚಂದ್ರನ ಬೆಂಬಲದ ಕೊರತೆ ಇದ್ದರೂ ಸಹ ಇತರ ಗ್ರಹಗಳ ರಕ್ಷಣೆ ನಿಮಗೆ ಕಾಪಾಡುತ್ತೆ. ಹಾಗಾಗಿ ತನುಮನ ಧನದ ಬಗ್ಗೆ ಯಾವುದೇ ಆತಂಕ ಬೇಕಾಗಿಲ್ಲ. ವಾರಪೂರ್ತಿ ಉತ್ತಮವಾದ ಆಯ್ಕೆ ಇರುತ್ತೆ. ಜೊತೆಗೆ ಆರಂಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಹಿನ್ನಡೆ ಏರುಪೇರುಗಳು ಬರುವ ಕಾರಣ ಕೆಲವೊಮ್ಮೆ ನಿಮಗೆ ಆಕಸ್ಮಿಕವಾಗಿ ನಷ್ಟ ಆಗ್ಬೋದು. ಯಾವುದೇ ಕೈಗೆ ಬಂದದ್ದು ಬಾಯಿಗೆ ಬರದೇ ಹೋಗ್ಬೋದು, ಅಥವಾ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವು ಅವಕಾಶನ ತಪ್ಪಿಸಿಕೊಳ್ಳುವಂಥ ಸಾಧ್ಯತೆ ಭಾನುವಾರ, ಸೋಮವಾರ ಬರುತ್ತೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಬಳಿಕ ಜುಲೈ ಒಂದು, ಎರಡು, ಮೂರು, ನಾಲ್ಕು, ಐದು ನಿಮಗೆ ನಿರಂತರವಾಗಿ ಐದು ದಿನಗಳು ಚಂದ್ರನ ವಿಶೇಷವಾದ ಬೆಂಬಲ, ಕರ್ಮ ಮತ್ತು ಲಾಭಸ್ಥಾನದಿಂದ ಆಶೀರ್ವಾದ ಮಾಡುವಂಥ ಚಂದ್ರ. ಹಾಗಾಗಿ ಈ ಜುಲೈ ಒಂದು, ಎರಡು, ಮೂರು, ನಾಲ್ಕು, ಐದು ಅಂದರೆ ನಿರಂತರವಾಗಿ ಮಂಗಳವಾರದಿಂದ ಶನಿವಾರದವರೆಗೆ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಲಾಭ ಮತ್ತು ಕರ್ಮಸ್ಥಾನದಲ್ಲಿರುವಂಥ ಚಂದ್ರರು ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಳ್ಳಿದ್ದಾರೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಮುನ್ನಡೆಯಿದೆ. ಶತ್ರುಗಳು ನಿಮಗೆ ಮಿತ್ರರಾಗುವಂಥ ಅವಕಾಶ ಬರಲಿದೆ. ದೂರದ ಸಂಬಂಧಿಗಳಿಂದ ಏನಾದರೂ ಶುಭ ಸಮಾಚಾರ ಸಹ ನಿಮ್ಮದಾಗಲಿವೆ. ಹಾಗೆ ಇವೆಲ್ಲ ಚೆಂದಾಗಿ ಸದುಪಯೋಗಪಡಿಸಿಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದನ್ನು ಸದುಪಯೋಗಪಡಿಸಿಕೊಳ್ಳಿ. ಬಳಸುವಂಥ ಬಣ್ಣಗಳು ನೀವು ಧನುರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ ಮುಂತಾದ ಬಣ್ಣಗಳನ್ನು ಬಳಸ್ಕೋಬೋದಾಗಿದೆ. ಹಾಗಾಗಿ ನೀವು snow, grey, yellow, green, white ಬಣ್ಣಗಳನ್ನು ಬಳಸ್ಕೋಬೋದಾಗಿದೆ. ಸಂಖ್ಯೆಗಳು ಎರಡು, ಮೂರು, ನಾಲ್ಕು, ಐದು, ಟೂ, ತ್ರೀ, ಫೈವ್, ಫೋರ್ ಸಂಖ್ಯೆಗಳನ್ನು ಬಳಸ್ಬೋದು. ಟೂ, ತ್ರೀ, ಫೋರ್, ಫೈವ್ ಸಂಖ್ಯೆಗಳನ್ನು ಬಳಸ್ಕೋಬೋದಾಗಿದೆ. ಎಲ್ಲ ಧನುರಾಶಿಯವರಿಗೆ ಈ ವಾರವು ಶುಭದಾಯಕವಾಗಲಿ. ಅಪರೂಪಕ್ಕೆ ವಾರದ ಈ ಐದು ದಿನಗಳಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದರಲ್ಲಿ ವಿಶೇಷವಾದ ಉತ್ತಮ ಚಂದ್ರನ ಅನುಗ್ರಹ ಬರುವಂಥ ಅವಕಾಶ ಬಂದಿದೆ. ಇದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಆರಂಭದಲ್ಲಿ ಸ್ವಲ್ಪ ಶತ್ರು ಪೀಡೆ, ವೈಮನಸ್ಯ ಮತ್ತು ಆಕಸ್ಮಿಕವಾದ ನಷ್ಟ ಕಲಹಗಳ ಬಗ್ಗೆ ಸ್ವಲ್ಪ ಆರಂಭದ ದಿನ ಅಂದರೆ ಭಾನುವಾರ, ಸೋಮವಾರ ಎಚ್ಚರಿಕೆಯನ್ನು ವಹಿಸಿದರೆ ನಿಮಗೆ ಮಂಗಳವಾರದಿಂದ ಗುರುವಾರದವರೆಗೆ ವಿಶೇಷವಾದ ಶುಭಗಳನ್ನು ಧನುರಾಶಿಯವರು ನಿರೀಕ್ಷೆ ಮಾಡ್ಬೋದು. ಎಲ್ಲ ಧನುರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ವಾರದ ಆರಂಭ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಆರಂಭದಲ್ಲಿ ಚಂದ್ರನ ಬೆಂಬಲದ ಕೊರತೆ, ಇತರ ಗ್ರಹಗಳ ಒಂದು ಬೆಂಬಲದ ಕೊರತೆ ಬರ್ಬೋದು. ಕೇವಲ ವಾರಪೂರ್ತಿ ನಿಮಗೆ ಶುಕ್ರ ಮತ್ತು ಶನಿಯ ಒಂದು ವಿಶೇಷವಾದ ಬೆಂಬಲ ವಾರಪೂರ್ತಿ ಇರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಬರುವಂಥ ಆಕಸ್ಮಿಕ ನಷ್ಟಗಳನ್ನು ಇಪ್ಪತ್ತೊಂಬತ್ತು ಮೂವತ್ತು ಅಂದರೆ ಭಾನುವಾರ ಸೋಮವಾರ ಬರುವಂಥ ಆಕಸ್ಮಿಕವಾದ ಮಾತಿನ ಚಕಮಕಿ, ಆಕಸ್ಮಿಕವಾದ ಜಗಳಗಳು, ಕಲಹಗಳು ಬರುವಂಥದ್ದು, ಜೊತೆಗೆ ಹಿರಿಯರಿಂದಲೂ ಕಿರಿಯರಿಂದಲೂ ನಿಮಗೆ ವಿರೋಧಗಳು ವ್ಯಕ್ತವಾಗುವಂಥದ್ದು, ಇವೆಲ್ಲವನ್ನ ಗಮನದಲ್ಲಿಟ್ಕೊಳ್ಬೇಕಾಗುತ್ತೆ. ಆರಂಭದ ಇಪ್ಪತ್ತೊಂಬತ್ತು ಮೂವತ್ತು ಭಾನುವಾರ ಸೋಮವಾರ. ಮಂಗಳವಾರ ಬುಧವಾರ ಸ್ವಲ್ಪ ಪರವಾಗಿಲ್ಲ. ಮಂಗಳವಾರ ಬುಧವಾರ ಗುರುವಾರದಲ್ಲಿ ಉತ್ತಮವಾದ ಸುಧಾರಣೆ ಆಗುತ್ತೆ. ಹಣಕಾಸಿನ ಖರ್ಚು ಸ್ವಲ್ಪ ನಿಯಂತ್ರಣ ಆಗುತ್ತೆ. ದೂರದ ಬಂಧುಗಳಿಂದ ಕೊಡುಗೆ ಸಹ ಬರ್ಬೋದಾಗಿದೆ. ಇನ್ನು ನಾಲ್ಕು ಐದು ನಿಮ್ಮ ಪಾಲಿಗೆ ಉತ್ತಮ ದಿನ. ಶುಕ್ರವಾರ ಶನಿವಾರ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಕೆಲಸ ಕಾರ್ಯಗಳಾಗ್ತವೆ. ದೂರದ ಬಂಧುಗಳನ್ನು ಭೇಟಿಯಾಗುವಂಥ ಅವಕಾಶ, ಮಾತಿನಲ್ಲಿ ಸ್ವಲ್ಪ ನಿಮಗೆ ಅವರಿಂದ ನಿಮಗೆ ಸಾಂತ್ವನ ಸಿಗುವಂಥ ಅವಕಾಶಗಳು ಬರ್ತವೆ. ಜೊತೆಗೆ ಯಾರಿಗೆ ಪ್ರಯಾಣ ಮಾಡಬೇಕು, ಪ್ರವಾಸ ಮಾಡಬೇಕು, ವಿದೇಶದ ಮೂಲದ ಯಾತ್ರೆ ಮಾಡಬೇಕು ಅನ್ನೋರಿಗೆ ಅದಕ್ಕೆ ತಕ್ಕ ನಿಮಗೆ ವಿಶೇಷವಾಗಿ ಬಂಧು ಮಿತ್ರರಿಂದ ಸಹಾಯಗಳು ಸಿಗುವಂಥ ಯೋಜನೆಗಳು ಬರ್ತವೆ. ಹಾಗಾಗಿ ವಿಶೇಷವಾದ ಉತ್ತಮ ಫಲಗಳನ್ನು ವಾರದ ಕೊನೆಯ ಭಾಗದಲ್ಲಿ ಸಹ ನಿರೀಕ್ಷೆ ಮಾಡ್ಬೋದು. ಆರಂಭದ ದಿನಗಳು ಸ್ವಲ್ಪ ಮಿಶ್ರ ಫಲಗಳು ಎಂದು ಕಂಡುಬಂದರೂ ನಂತರ ನಿಮಗೆ ಹಂತ ಹಂತವಾಗಿ ಬುಧವಾರದಿಂದ ನಿಮಗೆ ಶನಿವಾರದವರೆಗೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ವಿಶೇಷವಾದ ಲಾಭ, ಶುಭ, ನೆಮ್ಮದಿಗಳು, ಜಯಗಳು ನಿಮಗೆ ಸಿದ್ಧೆ ಬರಲಿದೆ. ಈ ವಾರದಲ್ಲಿ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಆರೆಂಜ್, ವೈಟ್ ಮತ್ತು ಬ್ಲೂ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು ಒಂದು ಆರು ಎಂಟು, ಒನ್ ಸಿಕ್ಸ್ ಏಯ್ಟ್ ಎಂಬಂಥ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ವಾರದ ಆರಂಭ ಶುಭ ಆರಂಭ ಆಗ್ತಾಯಿದೆ. ಅಂದುಕೊಂಡಂತೆ ನಿಮ್ಮ ಕೆಲಸ ಕಾರ್ಯಗಳು ಆಗುವುದಾಗಲಿ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ದೀರ್ಘಕಾಲದ ಕನಸುಗಳು ನನಸಾಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ನಿಮಗೆ ಯಶಸ್ವಿ ಬಂದದ್ದು. ಹಾಗಾಗಿ ಅಪರೂಪಕ್ಕೆ ಬಂದಂಥ ಅವಕಾಶವನ್ನು ಆರಂಭದ ದಿನದಲ್ಲಿ ಇಪ್ಪತ್ತೊಂಬತ್ತು ಮೊದಲು ಬಳಸ್ಕೊಳ್ಳಿ. ಇನ್ನು ಆ ಬಳಿಕ ಬರೋಕ್ಕಂಥದ್ದು ಜುಲೈ ತಿಂಗಳ ಒಂದು ಎರಡು ಮೂರು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಚಂದ್ರನು ನಿಮಗೆ ಪೂರಕವಾಗಿರುವುದಿಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಈ ಐದು ದಿನಗಳು ಸಹ ಚಂದ್ರನ ವಿರುದ್ಧವಾಗಿರೋ ಕಾರಣ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆದರೂ ನಿಮಗೆ ಗುರುವಿನ ವಿಶೇಷವಾದ ಬೆಂಬಲ ಇರುವ ಕಾರಣ, ಶುಕ್ರನ ಬೆಂಬಲ ವಾರಪೂರ್ತಿ ಇರುವ ಕಾರಣ ಹಣಕಾಸು, ಆರೋಗ್ಯ, ಶಿಕ್ಷಣಕ್ಕೆ ಯಾವುದೇ ಕೊರತೆ ಬರೋದಿಲ್ಲ. ಸಣ್ಣ ಪುಟ್ಟ ಹಣಕಾಸಿನ ಚಕಮಕಿ, ಮಾತಿನ ಚಕಮಕಿ ಎಲ್ಲ ಬರ್ಬೋದಾಗಿದೆ. ಜೊತೆಗೆ ದಂಪತಿಗಳ ಸ್ವಲ್ಪ ಭಿನ್ನಾಭಿಪ್ರಾಯ ಸಹ ಬರ್ಬೋದಾಗಿದೆ. ಹಾಗಾಗಿ ಈ ಬಗ್ಗೆ ಸ್ವಲ್ಪ ನೀವು ಆರಂಭದ ದಿನಗಳು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇನ್ನು ನಿಮಗೆ ಕೊಡತಕ್ಕಂತಹ ಯಾವುದೇ ರೀತಿಯ ಶುಭ ಗ್ರಹಗಳ ಉತ್ತಮ ಫಲ ನಿಮಗೆ ಸಿಗುವಂಥದ್ದು ವಿಶೇಷವಾಗಿ ಆರಂಭದ ದಿನಗಳಲ್ಲಿ ಸಿಗುತ್ತೆ. ಅಂದರೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಬಿಟ್ಟರೆ ಒಂದು ಎರಡು ಮೂರು ನಾಲ್ಕು ಐದರಲ್ಲಿ ಕೆಲವೊಮ್ಮೆ ಮಿಶ್ರ ಫಲಗಳು, ಹಣಕಾಸಿನ ಕೊರತೆ, ಆರೋಗ್ಯದಲ್ಲಿ ಏರುಪೇರು, ಅಥವಾ ಉದ್ಯೋಗ ಸ್ಥಳದಲ್ಲಿ ಕಿರಿಕಿರಿ, ಅಥವಾ ನಿಮ್ಮ ವಿರುದ್ಧ ಏನಾದರೂ ಕಂಪ್ಲೇಂಟ್ಗಳು ದಾಖಲಾಗುವ, ದೂರುಗಳು ದಾಖಲಾಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಈ ವಾರದ ಎರಡು ಕೊನೆಯ ಆರಂಭದ ಎರಡು ದಿನ ಬಿಟ್ಟರೆ ಉಳಿದ ಐದು ದಿನಗಳು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಾಗುತ್ತೆ. ಇತರ ಗ್ರಹಗಳ ಬೆಂಬಲ ನಿಮಗೆ ಈಗ ದುರ್ಬಲವಾಗಿರುತ್ತೆ. ಇಲ್ಲಿ ಕೇವಲ ಒಂದು ಗುರುವಿನ ಅನುಗ್ರಹ ಮತ್ತು ಶುಕ್ರನ ಅನುಗ್ರಹವನ್ನು ನಂಬಿಕೊಂಡಿರುವ ಕಾರಣ ಇತರ ಪಾಪಿ ಗ್ರಹಗಳು ನಿಮಗೆ ಅನ್ಯಾಯದಿಂದ ತೊಂದರೆಗೆ ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಗಮನಿಸಿಕೊಳ್ಳಿ. ಈ ವಾರದಲ್ಲಿ ಇದು ಕುಂಭರಾಶಿಯವರು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಯೆಲ್ಲೋ, ಗ್ರೀನ್, ವೈಟ್ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು ಮೂರು ಐದು ಆರು, ತ್ರೀ ಫೈವ್ ಸಿಕ್ಸ್ ಎಂಬಂಥ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ವಾರ ಶುಭದಾಯಕ ಆಗಲಿ.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ವಾರದ ಆರಂಭ ಮಿಶ್ರ ಫಲಗಳ ಸೂಚನೆ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು, ಯಾವುದೇ ರೀತಿಯ ನಿಮ್ಮ ಪ್ರಯತ್ನಗಳ ವಿಫಲತೆಗಳಾಗುವಂಥದ್ದು, ಜೊತೆಗೆ ಮಾರುವಂಥ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ನಿಮ್ಮ ಮೇಲೆ ಆಪಾದನೆ ಬರುವಂಥದ್ದು, ಜೊತೆಗೆ ಆಕಸ್ಮಿಕವಾಗಿ ಏನಾದರೂ ಖರ್ಚುಗಳು ತಾನಾಗೆ ಒದಗಿ ಬರುವಂಥದ್ದು, ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಶತ್ರುಗಳ ಪೀಡೆ ಅಥವಾ ನಿಮಗೆ ಗುಪ್ತ ಶತ್ರುಗಳ ಕಾಟ ಸಹ ಈಗ ಅನುಭವಕ್ಕೆ ಬರ್ಬೋದಾಗಿದೆ. ಹಾಗಾಗಿ ಖಿನ್ನತೆಯಿಂದ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಆರಂಭದಲ್ಲೇ ಆಗ್ಬೋದಾಗಿದೆ. ಆ ಬಳಿಕ ಬರುವಂಥ ಜುಲೈ ತಿಂಗಳು, ಜುಲೈ ತಿಂಗಳ ಒಂದು ಎರಡು ಮೂರು, ಒಂದು ಎರಡು ಮೂರರಲ್ಲಿ ಉತ್ತಮ ಫಲ ಇದೆ. ನಿರೀಕ್ಷಿತ ಅನಿರೀಕ್ಷಿತ ಎರಡೂ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು. ಜೊತೆಗೆ ಕೆಲವರಿಗೆ ಅವರ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟು ಅನೇಕ ರೀತಿಯ ಉತ್ತಮವಾದ ಒಂದು ರಿಸಲ್ಟ್ಗಳು ಬರ್ಬೋದು. ಆಯ್ಕೆಯ ಸೀಟುಗಳು ದೊರೆಯುವಂಥದ್ದು, ಹೈಯರ್ ಸ್ಟಡಿ ಹೈಯರ್ ಎಜುಕೇಷನ್ಗೆ ಅವಕಾಶಗಳು ಬರ್ಬೋದು. ಇನ್ನು ದೀರ್ಘಕಾಲದಿಂದ ಬಿಸ್ನೆಸ್ಸು, ಇಂಡಸ್ಟ್ರಿ, ಕೈಗಾರಿಕೆ ಮುಂತಾದವುಗಳಿಗೆ ಕಾಯ್ತಾ ಇದ್ದವರಿಗೆ ಇದನ್ನು ಆರಂಭ ಮಾಡಲಿಕ್ಕೆ ಉತ್ತಮವಾದ ಅವಕಾಶ ಬರುತ್ತೆ. ಗುರು ಹಿರಿಯರ ಮಾರ್ಗದರ್ಶನ ನಿಮಗೆ ವಾರದ ಕೊನೆಯ ಭಾಗದಲ್ಲಿ ಸಿಗಲಿದೆ, ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಒಟ್ಟಿನಲ್ಲಿ ಈ ಮೀನರಾಶಿಯವರಿಗೆ ಆರಂಭದಲ್ಲಿ ಸ್ವಲ್ಪ ಹಿನ್ನಡೆ ಬಂದರೂ ಭಾನುವಾರ ಸೋಮವಾರ ನಂತರ ಮಂಗಳವಾರದಿಂದ ಶನಿವಾರದವರೆಗೆ ಅನೇಕ ನಿರೀಕ್ಷಿತ ಅನಿರೀಕ್ಷಿತ ಶುಭ ಫಲಗಳು ಆಗ್ಬೋದು. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುವಂಥದ್ದು, ಇತರ ವಿಚಾರಗಳಿಗೆ ನಿಮಗೆ ಅನೇಕ ರೀತಿಯ ಶುಭ ಫಲಗಳು ಸಿದ್ಧಿಯಾಗುವಂಥದ್ದು ಮುಂತಾದ ಉತ್ತಮ ಫಲಗಳನ್ನು ಮೀನರಾಶಿಯವರು ನಿರೀಕ್ಷೆ ಮಾಡ್ಬೋದು. ಬಳಸ್ತಕ್ಕಂಥ ಬಣ್ಣಗಳು ಮೀನರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳೆ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸ್ನೋ, ವೈಟ್, ಮಿಕ್ಸ್, ರೆಡ್ ಬಣ್ಣಗಳನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು ಎರಡು ಆರು ಏಳು ಒಂಬತ್ತು ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎರಡು ಆರು ಏಳು ಒಂಬತ್ತು ಟೂ ಸಿಕ್ಸ್ ಸೆವೆನ್ ನೈನ್ ಎಂಬಂಥ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ವಾರವು ಶುಭದಾಯಕ ಆಗಲಿ. ಇಲ್ಲಿವರೆಗೆ ಹನ್ನೆರಡು ರಾಶಿಗಳ ಈ ವಾರ ಭವಿಷ್ಯವನ್ನು ಜೂನ್ ಇಪ್ಪತ್ತೊಂಬತ್ತರಿಂದ ಜುಲೈ ಐದರವರೆಗಿನ ವಾರ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಕೆಲವೊಂದು ರಾಶಿಗೆ ಮಧ್ಯೆ ಮಧ್ಯೆ ಉತ್ತಮ ಫಲ, ಮಧ್ಯೆ ಮಧ್ಯೆ ಸ್ವಲ್ಪ ಸಮ್ಮಿಶ್ರ ಸಂಕಟ ಫಲಗಳು ವ್ಯಕ್ತವಾಗಿವೆ. ಯಾರೂ ಈ ಫಲಗಳಿಂದ ಆತಂಕ, ಚಿಂತಿತ, ಭಯಭೀತರಾಗಬೇಕಾಗಿಲ್ಲ. ನಿಮ್ಮ ನಿಮ್ಮ ಭಕ್ತಿ ಮಾರ್ಗ, ಶ್ರದ್ಧಾ ಮಾರ್ಗ, ದಾನ ಧರ್ಮದ ಮಾರ್ಗವನ್ನು ಮುಂದುವರಿಸ್ತಾ ಬನ್ನಿ. ತಮಗೆಲ್ಲರಿಗೂ ಆ ಭಗವತ್ ಕೃಪೆಯಿಂದ, ನವಗ್ರಹಗಳ ಆಶೀರ್ವಾದದಿಂದ ಈ ವಾರದಲ್ಲಿ ಆಯುರಾರೋಗ್ಯ, ಯಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.